ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವೀಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಪೂಜೆ ಅಂತ ಎಲ್ಲ ಆಗೈತ್ರಿ. ಇವತ್ತು ಶುಕ್ರವಾರ ಅಲ್ರಿ, ಎಲ್ಲ ಮನೆ ತೊಳೆಯೋದಾಗೈತಿ, ಪೂಜೆ ಆಗೈತಿ, ಎಲ್ಲದು ಮಾಡೈತಿ ನೋಡ್ರಿ. ಈಗ ಸ್ವಲ್ಪ ಪಲಾವ್ ಮಾಡ್ಬೇಕಂತ್ರಿ. ಏನೂ ತರಕಾರಿ ಏನೂ ಇಲ್ರಿ. ಹಂಗೆ ಸ್ವಲ್ಪ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ಇಷ್ಟು ಹೆಚ್ಚಿ ಕೊಟ್ಟೀನಿ ರೀ. ಪಲಾವ್ ಮಾಡ್ಬೇಕಂದ್ರೆ. ಆದ್ರೆ ಫ್ರೆಂಡ್ಸ, ಇವತ್ತೊಂದು ಸರ್ಪ್ರೈಸ್ ಐತ್ರಿ ನಿಮ್ಗೆ. ನಾವೆಲ್ಲ ಒಂದು ಕಡೆ ಹೊಂಟೀವ್ರಿ, ನಮ್ಮ ಮನೆಯವ್ರು ಕರ್ಕೊಂಡು ಹೊಂಟಾರ್ರಿ ನಮ್ಮನ್ನು. ಅದು ಎಲ್ಲಿಗೆ ಏನು ಅಂತ ವೀಡಿಯೋ ಫುಲ್ ನೋಡ್ರಿ, ಗೊತ್ತಾಗತ್ತೆ ರೀ ನಿಮ್ಗೆ. ನೋಡ್ರಿ, ಪೂಜೆ ಎಲ್ಲ ಮಾಡ್ಯಾಳ್ರಿ. ಇವತ್ತು ಶುಕ್ರವಾರ ಪೂಜೆ ನೋಡ್ರಿ ಇವತ್ತು ನಮ್ಮದು. ಗ್ಯಾಸ್ ಎಲ್ಲ ಸ್ವಚ್ಛಗೆ ಎಲ್ಲ ತೊಳ್ಕೊಟ್ಟೀನಿ ರೀ ಗ್ಯಾಸ್ನ. ತೊಳ್ಕೊಟ್ಟಿನಿ ಎಲ್ಲ ಗ್ಯಾಸು ಎಲ್ಲ. ಇವಾಗ ಇಷ್ಟು ಹೆಚ್ಚೈತೆ ನೋಡ್ರಿ, ಭಾಳ ಏನು ಹೆಚ್ಚಿಲ್ಲ. ಮನೆ ಎಲ್ಲ ಕ್ಲೀನಾಗಿ ಇಷ್ಟು ತೊಳೆದೈತ್ರಿ ನೋಡ್ರಿ. ಸಿಂಪಲ್ಲಾಗಿ ಮಾಡ್ತೈತ್ರಿ ಅಡ್ಗೆನೇನು, ಭಾಳ ಏನಿಲ್ಲ ರೀ. ಸೊಪ್ಪೆಲ್ಲ ಅಷ್ಟು ಮಾಡಿ ಮಾಡ್ತೈತ್ರಿ. ಎಲ್ಲ ಒಂದು ಕಡೆ ಹೊಂಟೀವ್ರಿ ನೋಡ್ರಿ. ಹೊರಗೆ ನೋಡ್ರಿ. ಈಗ ನೋಡ್ರಿ, ನಮ್ಮ ಸುಪ್ರಿಯಾ, ನಮ್ಮ ಸೌಮ್ಯ, ನಮ್ಮ ಸಿದ್ದು, ನಮ್ಮ ಮನೆಯವರು ಎಲ್ಲರೂ ಕಲ್ತು ಪ್ಲ್ಯಾನ್ ಮಾಡ್ಯಾರ್ರಿ. ಪ್ಲ್ಯಾನ್ ಮಾಡಿ ನನಗೇನೋ ಒಂದು ಸರ್ಪ್ರೈಸ್ ಕೊಡ್ತಾರಂತ್ರಿ. ಅದು ಏನಂತ ನನಗೂ ಗೊತ್ತಿಲ್ಲ ರೀ. ದೇವ್ರ ಮುಂದೆಲ್ಲ ದೀಪ ಮುಡ್ಸ್ಯಾರ, ಎಲ್ಲ ಆಗೈತ್ರಿ. ಎಲ್ಲ ನನ್ನೆಲ್ಲ ರೆಡಿಯಾಗ ಅಂತ ಹೇಳ್ಯಾರ, ನಾನು ರೆಡಿ ಆಗೀನಿ. ಅದು ಏನು ಸರ್ಪ್ರೈಸ್ ಅಂತ ಇಲ್ಲಿ ನೋಡ್ರಿ. ನಿನ್ನೆ ಎಲ್ಲಿ ಕರ್ಕೊಂಡು ಹೋಗಿದ್ರಪ್ಪ ಅಂತಂದ್ರೆ ಸರ್ಪ್ರೈಸ್ ಕೊಟ್ಟಾರ್ರಿ ನನ್ನ ಕರ್ಕೊಂಡೋಗಿ ನಮ್ಮ ಮನೆಗೆ ಎಲ್ಲರೂ. ನಿನ್ನೆ ನಾನು ಮುಂಜಾನೆ ವೀಡಿಯೋ ಸ್ಟಾರ್ಟ್ ಮಾಡಿದ್ನಿ, ಆದ್ರೆ ಒಳ್ಳೆ ವೀಡಿಯೋನ ಮಾಡಲಿಲ್ಲ ನಾನು. ಏನೋ ಒಂಥರ ನನಗೆ ಭಾಳ ಬೇಜಾರಾಗ್ಬಿಟ್ಟಿತ್ತು ರೀ ನಿನ್ನೆ. ಎಷ್ಟು ಬೇಜಾರು ಅಂತಂದ್ರೆ ಅದನ್ನು ಹೇಳ್ಕೊಳಕ್ಕಾಗಲ್ಲ ರೀ, ಅಷ್ಟು ಬೇಜಾರಾಗಿತ್ತು ನಿನ್ನೆ. ಯಾಕೆ ಹಿಂಗೆ ಅತ್ಕಂತ ಕುಂತೀನಿ ರೀ. ಆದ್ರೆ ವೀಡಿಯೋದಾಗ ನಿಮಗೆ ನೋಡಿ, ಏ ಇವರೇನು ಚಲೋ ಅದಾರ, ಎಲ್ಲ ನಕ್ಕಂತದಾರ, ಇವ್ರಿಗೇನು ಬೇಜಾರು, ಸುಳ್ಳು ಹೇಳಕತ್ತಾರ ಅನ್ನಿಸ್ಬೋದು ರೀ. ನಿನ್ನೆ ನಿಜವಾಗ್ಲೂ ನನಗೆ ಅಷ್ಟು ಕಷ್ಟದಾಗ ಆಗ್ಬಿಟ್ಟಿತ್ತು ರೀ. ಎಲ್ಲ ವೀಡಿಯೋ ಮಾಡ್ಬೇಕಂತ ತರಕಾರಿ ಎಲ್ಲ ಹೆಚ್ಚಿಟ್ಟೈತೆ, ಪಲಾವ್ ಮಾಡ್ಬೇಕಂತ ವೀಡಿಯೋ ಅಷ್ಟು ಸ್ಟಾರ್ಟ್ ಮಾಡಿದೆ. ಆಮೇಲೆ ಏಕೆ ಹಿಂಗೆ ಹತ್ಕಂತ ಕುಂತೀನಿ ರೀ. ಮತ್ತು ನಮ್ಮ ಸೌಮ್ಯನ ಪಲಾವ್ ಮಾಡಿದ್ಲು, ಒಳ್ಳೆ ವೀಡಿಯೋನ ಮಾಡಲಿಲ್ಲ ನಾನು. ಆಕಿನ ಪಲಾವ್ ಮಾಡಿದ್ಲು. ಮತ್ತು ಅವ್ರ ಅಪ್ಪಾಜಿಯವ್ರು ಬಂದು ಊಟ ಮಾಡಿದ್ರು. ಎದಕ್ಕಮ್ಮ ಎದಕ್ಕೆ ಮಮ್ಮಿ ಎಷ್ಟು ಅಳಕತ್ತಾಳಲ್ಲ ಅಂತಂದು, ಹಿಂಗೈತಾರ ಅಪ್ಪಾಜಿ, ಏನೇನು ಆಕಿಗೆ ಏನೋ ಒಂದು ಒಟ್ಟು ಬೇಜಾರಾಗೈತಿ, ಒಟ್ಟು ಹೇಳವಳ್ಳು, ಹಿಂಗೆ ಹತ್ಕಂತ ಕುಂತಾಳ ಅಂತಂದ್ಲು. ಅಪ್ಪಾಜಿ ಮಮ್ಮಿನ ಹೋಟ್ಲಕ್ಕರ ಎಲ್ಲಾರ ಕರ್ಕೊಂಡು ಹೋಗಮ್ಮ ಅಪ್ಪಾಜಿ, ಸರ್ಪ್ರೈಸ್ ಕೊಡಂಬ್ರೆ ಅಪ್ಪಾಜಿ ಅಂತಂದು ನಮ್ಮ ಸೌಮ್ಯ, ಸುಪ್ರಿಯ, ಸಿದ್ದು, ನಮ್ಮ ಮನೆಯವರು ರೆಡಿ ಮಾಡಿದ್ರಿ. ಅದನ್ನ ರೆಡಿ ಮಾಡಿ ಮತ್ತು ನನ್ನ ಮಮ್ಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ರೆಡಿ ಆಗಂತಂದು ಅಂತಂದ್ಲು. ಮತ್ತು ರೆಡಿ ಆದ್ನಿ ನಾನು. ಅವರ ಕಲೆ ಬಿದ್ದು ರೆಡಿ ಮಾಡಿಸಿದ್ರು ನೋಡ್ರಿ. ಇಲ್ಲಿ ಹಾಕಿ ಕುಂತೀನಿ ನೋಡ್ರಿ. ಇಲ್ಲಿ ಕರ್ಕೊಂಡು ಹೋದ್ರಿ. ಕರ್ಕೊಂಡು ಹೋಗ್ಕೇಸಿ ದಾಸಿ ಒಂದು ಒಂದು ಇಲ್ಲಿ ಬರ್ತ್ರಿ ನೆಕ್ಸ್ಟ್ ಅದು ವೀಡಿಯೋ ಕ್ಲಿಪ್ಪಿಂಗ್. ಅಷ್ಟು ಬೇಜಾರಾಗಿತ್ತು ರೀ. ಯಾಕಂತಂದ್ರೆ ಆ ಬೇಜಾರು ವೀಡಿಯೋ ಮಾಡಿ ಹಾಕೋಕ್ಕೂ ನನಗೆ ಇದಿಲ್ಲ ರೀ, ಆ ಥರ ಆಗ್ಬಿಟ್ಟೈತ್ರಿ ನನಗೆ. ಅದು ಚಲೋನ ಅಲ್ರಿ ಅದು. ಇಷ್ಟಿಷ್ಟಕ್ಕೆ ನಿಮ್ಮ ಮುಂದೆ ಆ ಥರ ವೀಡಿಯೋ ಮಾಡಿ ಹಾಕಿದ್ರೆ ನಿಮಗೂ ಚಲೋ ಅಲ್ರಿ, ನನಗೂ ಚಲೋ ಅಲ್ಲ, ಮಾಡಾಕಿಗೂ ಚಲೋ ಅಲ್ಲ. ಬ್ಯಾಡಪ್ಪ ಹೋಗ್ಲಿ ಅಂತ ಸುಮ್ಮನೆ ಆಗ್ಬಿಟ್ಟಿನಿ ರೀ ನಾನು. ಆಮೇಲೆ ಕರ್ಕೊಂಡು ಹೋದ್ರಿ ಅವರೆಲ್ಲ. ಇಲ್ಲಿ ನಾವು ಕುಂತ್ಕೊಂಡೀವಿ ನೋಡ್ರಿ. ಇಲ್ಲಿ ದ್ವಾಸೆ ತೊಗೊಂಡಿದ್ರು ನೋಡ್ರಿ. ಎಲ್ಲರೂ ಮನುಷ್ಯಾಗ ಒಂದೊಂದು ದ್ವಾಸೆ ತೊಗೊಂಡಿದ್ರು. ಇವ್ರು ಏನಪ್ಪ ಎಲ್ಲ ತಿಂತಾರೆ, ಎಲ್ಲ ಉಣ್ತಾರೆ, ಮತ್ತು ಮ್ಯಾಗ ಇಷ್ಟು ಇದನ್ನು ಮಾಡ್ತಾರಂತ ದಯವಿಟ್ಟು ಅನ್ಕೋಬೇಡ್ರಿ. ಯಾಕಂತಂದ್ರೆ ನಮಗೇನು ಕಷ್ಟ ಬಂದೈತೆ ಅನ್ನೋದು ನಮಗೆ ಮಾತ್ರ ಗೊತ್ತೈತ್ರಿ. ಆದ್ರೆ ಅದನ್ನು ನಿಮ್ಮ ಮುಂದೆ ನಾನು ಹೇಳಲೇಬೇಕ್ರಿ. ನಿಮ್ಮನ್ನು ಬಿಟ್ರೆ ನನಗೆ ಯಾರೂ ಇಲ್ಲರಿ. ನಾನು ನಿಮ್ಮ ಮುಂದೆ ಅದನ್ನು ಹೇಳಲೇಬೇಕು. ಯಾಕಂತಂದ್ರೆ ಅಣ್ಣ ತಮ್ಮರು, ಅಕ್ಕ ತಂಗಿ ಪ್ರೀತಿ ಅದನ್ನೆಲ್ಲ ನೀವು ಕೊಟ್ಟಿರಿ, ಅಣ್ಣ ತಮ್ಮರು ಪ್ರೀತಿ ನೀವು ಕೊಟ್ಟಿರಿ. ನಿಮ್ಮ ಮುಂದೆ ನಾನು ಅದನ್ನು ಹೇಳಲೇಬೇಕು. ಹೇಳಿಕಂದ್ರೆ ನಾನು ನಡೆಯಂಗಿಲ್ಲ ರೀ ಅದು. ನಾನು ನಿಮ್ಮ ಮುಂದೆ ಹೇಳಾರ್ದೆ ಯಾರ ಮುಂದೆ ಹೇಳ್ಬೇಕ್ರಿ ನಾನು? ಎಷ್ಟು ಈ ನಮಗೆ ಬಂದಂಥ ಕಷ್ಟ ಯಾರಿಗೂ ಬರಬಾರ್ದ್ರಿ ಇದು. ನೋಡಿರಿ, ಎಲ್ಲ ತೊಗೊಂಡಾರ ನೋಡಿರಿ. ನಮ್ಮ ಇದು ನಾನು ರೀ ಅದನ್ನು ದಾಸಿನ ಆ ಥರ ಇದನ್ನು ಮಾಡಿ ನಾನು ಕ್ಯಾಮ್ರದಾಗ ತೋರ್ಸಿದ್ನ. ನಮ್ಮ ಸೌಮ್ಯ ಮಮ್ಮಿ ತೋರ್ಸು ಮಮ್ಮಿ ಅಂತಂದು ಅಂದ್ಲು. ದಾಸಿ ತುಂಬ ಚಲೋ ಇದ್ದು ರೀ, ಚಲೋತ್ನಾಗ ಆಗಿದ್ದು ರೀ, ಮಸ್ತ್ ಮಾಡಿದ್ರು. ಅದು ಏನು ಬೇಜಾರು, ನಾನು ಎದಕ್ಕೆ ಹತ್ಕಂದು ಕುಂತಿದ್ನೆ, ಅದು ನನಗೆ ಯಾಕೆ ಅಷ್ಟೊಂದು ಕಷ್ಟ ಆತು, ಅಷ್ಟೊಂದು ಯಾಕೆ ದುಃಖ ಆತು ಅಂತ ಹೇಳ್ತೀನಿ ರೀ. ಅದಕ್ಕೆ ಟೈಮ್ ಬರಲ್ರಿ ಅದು. ಯಾಕಂತಂದ್ರೆ ಈ ಅಣ್ಣ ತಮ್ಮ ಇಲ್ಲ ಅನ್ನೋದೈತಲ್ರಿ, ಅದು ಭಾಳ ಅಂದ್ರೆ ಭಾಳ ಮನ್ಸಿಗೆ ತ್ರಾಸು ಕೊಡ್ತೈತ್ರಿ. ನೋಡಿರಿ, ದೋಸೆ ತಿಂದಮೇಲೆ ನಮ್ಮ ಮನೆಯವ್ರು ನನಗೆ ದೋಸೆ ಹೊಟ್ಟೆ ತುಂಬಲ್ಲಪ್ಪ ನನಗಂತಂದು ಅಂದ್ರಿ. ಹಂಗಾಗಿ ಒಂದೇ ಒಂದು ಊಟ ತಗಂದ್ರಿ ಅವರು. ಅದ್ರಾಗ ಎಲ್ಲರೂ ಒಂದು ಸ್ವಲ್ಪ ಊಟ ಮಾಡಕತ್ತೀವಿ ನೋಡಿರಿ. ನನಗೊಂದು ಸ್ವಲ್ಪ ಅನ್ನ, ಆಮೇಲೆ ಶಿರಾ ಭಾಳ ಭಾಳ ಜೀವ ರೀ. ನಾನು ಸ್ವೀಟ್ ಭಾಳ ಅಂದ್ರೆ ಭಾಳ ಇಷ್ಟ ರೀ ನಂಗೆ. ನನಗೊಂದು ಸ್ವಲ್ಪ ಕೊಟ್ರಿ. ಇಲ್ಲಿ ಸೌಮ್ಯ ನಾವು ನಿಂತಿದ್ದೀವಿ ನೋಡಿರಿ. ಇದು ನೋಡಿರಿ ಹೋಟೆಲ್. ಇಲ್ಲೆಲ್ಲ ಸುಪ್ರಿಯಾ, ಸಿದ್ದು, ಸೌಮ್ಯ ಎಲ್ಲ ನಿಂತಿದ್ರು ನೋಡ್ರಿ. ನಿಂತ್ಕೊಂಡಿದ್ವಿ ನಾವು. ಮತ್ತೇನು ಬೇರೆ ತೊಗೊಲಿಲ್ಲ ರೀ, ಸೀದಾ ಹಂಗೆ ಮನೆಗೆ ಬಂದೀವಿ ರೀ ನಾವು. ಅದು ಅಣ್ಣ ತಮ್ಮರದು ಅದು ಭಾಳ ಅಂದ್ರೆ ಭಾಳ ಮನ್ಸಿಗೆ ತ್ರಾಸು ಕೊಡಕತ್ತೈತ್ರಿ ಅದು. ನನಗೆ ಅದ್ರಲ್ಲಿದ್ದ ಹೊರಗೆ ಬರೋಕೆ ಆಗವಲ್ತು ರೀ. ನಾನು ಎಷ್ಟು ಪ್ರಯತ್ನ ಮಾಡ್ತ್ನು, ಎಲ್ಲರೂ ಇಷ್ಟು ಹೇಳಕತ್ತೀರಿ, ನಾವು ಅದೀವಿ ರೀ ಅಕ್ಕಾರ ನಿಮ್ಮಿಂದ ಅಂತ ಹೇಳಕತ್ತೀರಿ. ಆದರೂ ನನ್ನ ಕಡೆಯಿಂದ ಅದು ಸಾಧ್ಯ ಆಗವಲ್ತು ರೀ, ಅದನ್ನು ಮರೆಯೋಕೆ ಆಗವಲ್ತು.
ಆದಷ್ಟು ಜಲ್ದಿ ಮರಿತೀನಿ ರೀ ನಾನು, ಮರೆಯೋಕೆ ಪ್ರಯತ್ನ ಪಡ್ತೀನಿ. ಆದಷ್ಟು ಜಲ್ದಿ ಮರೆಯೋಕೆ ಪ್ರಯತ್ನ ಪಡ್ತೀನಿ ರೀ ಫ್ರೆಂಡ್ಸ ನಾನು. ನೋಡಿರಿ, ಇಲ್ಲಿ ಬರಾಕತ್ತಿದ್ದೀವಿ ರೀ. ನಮ್ಮ ಮನೆಯವರು ಬಂದ್ರಿ ಅವ್ರ ಮುಂದಕ್ಕೆ ಹಂಗೆ. ಸೌಮ್ಯನ ಸುಪ್ರಿಯನ ಸಿದ್ದುನ ಇಳ್ಸಕ್ಕೆ ಬಂದ್ರಿ. ನಾವು ಹಂಗೆ ಸ್ವಲ್ಪ ನಡ್ಕಂತ ಮುಂದಕ್ಕೆ ಬಂದೀವಿ ರೀ ನಾವು. ನಾನು ಬರೋ ಹೊತ್ನ್ಯಾಗ ಅದೊಂದು ಸ್ವಲ್ಪ ಮಮ್ಮಿ ವೀಡಿಯೋ ಮಾಡಿ ಮಮ್ಮಿ ಹೊರಗಿಂದೆಲ್ಲ ಅಂತಂದು ಅಂದ್ಲ ನಮ್ಮ ಸೌಮ್ಯ. ವೀಡಿಯೋ ಮಾಡಿ ನೋಡಿರಿ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನನಗೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್, ನಿಮ್ಮೆಲ್ಲರ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ, ಭಾಳ ಮುಖ್ಯ ಐತ್ರಿ ಈಗ ನನಗೆ. ನಾನು ಭಾಳ ಇದನ್ನ ಎಷ್ಟು ನಂಬಿನಪ್ಪ ಅಂತಂದ್ರೆ ಅಷ್ಟು ನಂಬಿನ್ರಿ, ನಿಮ್ಮೆಲ್ಲರನ್ನೂ ನಂಬಿನ್ರಿ ನಾನು. ಈ ಅಕ್ಕನ್ನ ಎಂದೂ ಕೈ ಬಿಡಬ್ಯಾಡ್ರಿ. ಈ ಅಕ್ಕನ ಒಂದು ಒಳ್ಳೆಯ ಸ್ಥಾನಕ್ಕೆ ತರತನ ಕೈ ಬಿಡಬ್ಯಾಡ್ರಿ ನೀವು. ಆದ್ರೆ ನಾನು ಯಾವತ್ತೂ ಮರೆಯಲ್ರಿ ನಿಮ್ಮೆಲ್ಲರನ್ನೂ, ನಾನು ಯಾವತ್ತೂ ಮರೆಯಲ್ಲ. ಆದ್ರೆ ನೀವು ತಿಳ್ಕೊಂಡಿರ್ಬೋದ್ರಿ ಇವರೆಲ್ಲ ಹೇಳೋದ ಹಿಂಗೆ ಅಂತ. ಬ್ಯಾರೆಯವ್ರ ಥರ ನಾನು ಅಲ್ರಿ, ನಾನು ನಿಮ್ಮನ್ನ ಯಾರನ್ನೂ ಮರೆಯಂಗಿಲ್ರಿ ನಾನು. ನಮ್ಮ ಮನೆ ಸಮಸ್ಯೆ ಏನು, ನಮ್ಮದೆಲ್ಲ ಏನು ಅಂತ ನಿಮಗೆ ಗೊತ್ತೈತ್ರಿ. ನಾನು ಎಲ್ಲ ಹೇಳ್ಕ್ಯಂತ ಬಂದೀನಿ ರೀ ನಿಮ್ಮ ಮುಂದೆ. ನಾನು ಯಾವುದೂ ಮುಚ್ಚಿಟ್ಟಿಲ್ರಿ. ನಮಗೇನು ಆಸ್ತಿ ಐತೋ ಇಲ್ಲೋ, ಏನೋ ರೊಕ್ಕ ಐತೋ ಇಲ್ಲೋ, ನಾವು ಪ್ರತಿಯೊಂದಕ್ಕೂ ಎಷ್ಟು ಕಷ್ಟಪಡಕತ್ತೀವಿ ಅನ್ನೋದು ನಿಮ್ಮ ಮುಂದೆ ಹೇಳ್ಕ್ಯಂತನ ಬಂದೀನಿ ರೀ. ನಾನು ಯಾವುದೂ ಮುಚ್ಚಿಟ್ಟಿಲ್ರಿ. ಇಂಥ ದೊಡ್ಡ ಸಿಟ್ಯಾಗ ನನಗೆ ಎಲ್ಲಾದರೂ ಕೆಲಸ ಸಿಗ್ತೈತ್ರಿ, ಎಲ್ಲಿ ದೊಡ್ಡ ಖಾನಾವಳಿಯಾಗೆಲ್ಲ ರೊಟ್ಟಿ ಮಾಡಕ್ಕೆ ಎಲ್ಲ ಸಿಗ್ತೈತ್ರಿ. ಆದ್ರೆ ನನ್ನ ಪರಿಸ್ಥಿತಿ ಹೊರಗೆ ಎಲ್ಲಿ ಕೆಲ್ಸಕ್ಕೆ ಹೋಗಂತಾಗಿಲ್ರಿ. ನನಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗಕತ್ತೈತ್ರಿ. ಪ್ಲೀಸ್ ಫ್ರೆಂಡ್ಸ, ನಾನು ಇಷ್ಟ ರೀ ನಿಮ್ಮನ್ನು ಕೇಳ್ಕೊಳೋದು, ನನಗೆ ಸಪೋರ್ಟ್ ಮಾಡಿರಿ, ನಮ್ಮನ್ನು ಮುಂದಕ್ಕೆ ತೊಗೊಂಬರ್ರಿ. ಇದ್ರಲ್ಲಿದ್ದ ನನಗೆ ಏನೋ ಒಂದು ಹೆಲ್ಪ್ ಆಗುತ್ತಪ್ಪ, ನನ್ನ ಗಂಡಗೊಂದು ಏನೋ ಆಗುತ್ತಾ ಅಂತ ಮಾಡಾಕತ್ತೀನಿ ರೀ. ಅಣ್ಣ ತಮ್ಮರು ಅಂತ ಎಲ್ಲ ಕಮೆಂಟ್ ಮಾಡಿ ಎಷ್ಟು ಚಂದ ಸಪೋರ್ಟ್ ಮಾಡ್ತೀರಿ, ಇಷ್ಟು ನನಗೆ ಭಾಳ ಖುಷಿ ಆಗತ್ತೆ ರೀ. ನನಗಂತ್ರ ಹೇಳ್ಕೊಳಕ್ಕಾಗಲ್ಲ ಬಿಡ್ರಿ ಅದನ್ನೇನು.
ಈಗ ನೋಡ್ರಿ, ಊಟ ಎಲ್ಲ ಮುಗಿಸ್ಕೊಂಡ ಈಗ ಬಂದೀವಿ ನೋಡ್ರಿ ಮನೆಗೆ. ಸುಪ್ರಿಯಾ, ಸಿದ್ದು ಅಷ್ಟು ಬಂದೀವ್ರಿ. ಈಗ ಬಂದ್ರೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಅವರು ಬರೋ ಹೊತ್ನ್ಯಾಗ ಐಸ್ ತೊಗೊಂಬಂದಿದ್ರಿ. ಅವು 10 ರೂಪಾಯ್ಗೆ ಒಂದ್ರು ಅಲ್ಲ ಸುಪ್ರು? 10 ರೂಪಾಯ್ಗೆ ಒಂದ್ರು ಐಸ್ ತೊಗೊಂಬಂದಿದ್ರಿ ಅವರು. ತಿಂದ್ರು ನಮ್ಮ ಸಿದ್ದು ಅವರೆಲ್ಲರೂ ತಿಂದ್ರು. ಇವತ್ತು ವಿಡಿಯೋ ಭಾಳ ಮಾಡಿಲ್ರಿ ನಾವು, ಯಾಕಂತಂದ್ರೆ ನಮ್ಮ ಮನೆಯವ್ರು ಸಂಜೆ ಮುಂದೆ ಕರ್ಕೊಂಡು ಹೋಗ್ತೀವಿ ಅಂದಿದ್ರಲ್ರಿ. ಹಂಗಾಗಿ ನಾವು ಅಡ್ಗಿದೇನು ಮಾಡಲಿಲ್ಲ ರೀ, ಅಲ್ಲಿ ಊಟ ಮಾಡಿದ್ದಷ್ಟ ತೋರಿಸಿದೀವಿ ರೀ. ನೋಡಿರಿ ಈ ವಿಡಿಯೋ.